ಸರ್ ನಮಸ್ತೆ. ತಾವೆಲ್ಲ ಹಿರಿಯರು ಬಂದು ಒಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾಯಿದ್ದೀರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ತಮ್ಮ ಸಮುದಾಯಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹೇಳಿ ಸರ್.
ನಮಸ್ಕಾರ. ನಾವು ನೋಡಿ, ನನ್ನ ಹೆಸರು ಚಾವಡೆ ಲೋಕೇಶ್ ಅಂತೇಳಿ, ಅಲೆಮಾರಿ ಒಳ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಸಂಚಾಲಕ. ಇವತ್ತು ಅಲೆಮಾರಿ ಜನಾಂಗ ಏನು ಮೀಸಲಾತಿ ಜಾರಿ ಆಯಿತು 1950ರಿಂದ, ಅವತ್ತಿಂದನೂ ಕೂಡ 101 ಪರಿಶಿಷ್ಟ ಜಾತಿಯಲ್ಲಿ ಅಲೆಮಾರಿ ಜನಾಂಗ 49 ಜಾತಿಗಳಿದೆ. ಸೂಕ್ಷ್ಮ, ಅತಿ ಸೂಕ್ಷ್ಮ ಜಾತಿಗಳು 60 ಜನ, 200 ಜನ, 100 ಜನ, 1000 ಜನ, ಐದಂಕಿ ದಾಟೋದಿಲ್ಲ. ಹೀಗಿರುವಂಥ ಕಾಲದಲ್ಲಿ ನಾವು ನಮ್ಮ ಸಂವಿಧಾನ ದತ್ತವಾಗಿ ಬಾಬಾ ಸಾಹೇಬ್ ನೀಡಿರುವಂಥ ಮೀಸಲಾತಿಯನ್ನು ಅದನ್ನು ಖಾತೆನೇ, ಬಹುತೇಕ ಖಾತೆನೇ ತೆರೆದಿಲ್ಲ. ಕಾರಣ ಏನಂತ ಹೇಳಿದ್ರೆ ನಮ್ಮಲ್ಲಿ ಅನಕ್ಷರತೆ, ಅಸಂಘಟನೆ. ಹೀಗಿರುವಾಗ ನಾವು ಕಳೆದ 30 ವರ್ಷದ, 35 ವರ್ಷದ ಕೆಳಗೆ ನಿಧಾನಕ್ಕೆ, ಯಾಕಂದ್ರೆ ಆ ಕಡೆ ಕಾಡು ಇಲ್ಲ, ಈ ಕಡೆ ನಾಡು ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ನಿಧಾನಕ್ಕೆ ನಾವು ಎಚ್ಚೆತ್ತ ಅಲೆಮಾರಿ ನಾಯಕರು ಮತ್ತು ಪ್ರಗತಿಪರರು ಜೊತೆಗೂಡಿ ಸಂಘಟಿತರಾಗ್ತಾ ಇದ್ವಿ. ಇದನ್ನ ಗಮನಿಸಿದ ನಮ್ಮ ಅಲೆಮಾರಿ ಸಹೋದರರು ಏನಿದ್ದಾರೆ, ಮಾದಿಗ ಸಹೋದರರು, ನಮ್ಮನ್ನ ಅವರು ನೋಡಿದ್ದಾರೆ ತೆಗೆದು, ಹೌದಲ್ಲ ಇವರು 49 ಸುಮಾರು ಮೀಸಲಾತಿ 101 ಜೊತೆಯಲ್ಲಿ ಅರ್ಧ ಜಾತಿ ಭಾಗ 49 ಜಾತಿ ಇದ್ದಾರೆ, ಇವ್ರು ಮೀಸಲಾತಿನೇ ತಗೊಂಡಿಲ್ಲ ಅಂತ ಹೇಳಿ ಅವರು ತಮ್ಮ ತಾಯಿ ಕರಳಿನಿಂದ ನಮ್ಗೆ ಅಪ್ಕೊಂಡು ಒಪ್ಕೊಂಡು ನಮ್ಮ ಕಿರುಬೆರಳು ಇಟ್ಕೊಂಡು ನಡ್ಸ್ಕೊಂಬಂದಿದ್ದಾರೆ. ಅದೇ ಬೇರೆ ಅಣ್ಣಂದ್ರು ನಮ್ಮನ್ನು ನಡೆಸಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಅವರು ನೀವು ಬರೀ ಹೋರಾಟ ಮಾಡೋದಲ್ಲ, ನಿಮಗೆ ಮೀಸಲಾತಿನೂ ಬೇಕು, ಅದ್ರ ಜೊತೆಗೆ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರೇನು ಕಳೆದ 35 ವರ್ಷದಲ್ಲಿ ಹೋರಾಟ ಮಾಡ್ಕೊಂಬಂದು ನಮಗೆ ಜೊತೆ ಕರ್ಕೊಂಡೋಗಿದ್ದ ಸಮುದಾಯ ಯಾವ್ದಾರ ಇದ್ರೆ ಅದು ತಾಯಿ ಮಮತೆ ಹೊಂದಿರೋ ಸಮುದಾಯ ಮಾದಿಗ ಸಮುದಾಯ. ಇವತ್ತು ನಾವು ಅವತ್ತೆಲ್ಲರಿಗೂ ಅವರೆಲ್ಲ ಸಮುದಾಯರಿಗೂ ಮಾದಿಗ ದಂಡೋರ ಇರ್ಬೋದು, ಕೇಶವಮೂರ್ತಿ ಅಣ್ಣ ನಮ್ಮ ಜೊತೆಗೆ ಬಂದು ನೋಡಿದ್ದಾರೆ. ಯಾಕಂದ್ರೆ ನಾವು ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತರು, ನಾವು ಸಾಮಾಜಿಕ ನ್ಯಾಯ ಹೋರಾಟ ಸಮಿತಿಯಿಂದ ನಮ್ಮ ಅಲೆಮಾರಿಗಳಿಗೆ ಕ್ಯಾಂಪಿಗೆ ಕರ್ಕೊಂಡೋಗಿದ್ದೀವಿ ಕಳೆದ ಚುನಾವಣೆಯಲ್ಲಿ. ಅದರಲ್ಲಿ ಕರ್ಕೊಂಡೋಗಿ ಸ್ಥಿತಿಗತಿಗಳನ್ನು ನೋಡಿದ್ದಾರೆ. ಬಹುತೇಕರು ಎಲ್ಲರೂ ನಾವು ಕಾಂಗ್ರೆಸ್ಸನ್ನು ನಾವು ಸಿದ್ದರಾಮಯ್ಯನ ನೋಡ್ಕೊಂಡು ನಾವು ವೋಟ್ ಮಾಡಿದ್ದೀವಿ. ಯಾಕಂದರೆ ಇವರು ಒಂದು ಸಾಮಾಜಿಕ ನ್ಯಾಯ ಕೊಡ್ತಾರಂತ ಕಣ್ಣಾರೆ ಕಂಡಿರುವಂಥದ್ದು ಕೇಶವಮೂರ್ತಿ ಅಣ್ಣ ನನ್ನ ಜೊತೆಗಿದ್ದಾರೆ. ಹಾಗಾಗಿ ನಾವು ಮತ್ತೆ ಅದನ್ನು ಪತ್ರಿಕೆಯಲ್ಲೂ ಕೂಡ ಸಾಬೀತಾಗಿದೆ, ಈ ಅಲೆಮಾರಿ ಬುಡಕಟ್ಟು ಜನರಿಂದ 21% ವೋಟ್ ಬಂದಿದೆ ಅಂತೇಳಿ ವರದಿ ಮಾಡಿದ್ದಾರೆ. ಹೀಗಿರುವಾಗ ನಮಗೆ ಇವತ್ತು ಬಹಳ ಆಶಾದಾಯಕ ಇತ್ತು. ಏನು ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯ 2004 ಆಗಸ್ಟ್ 1 ನಮಗೆ ಒಂದು ತೀರ್ಪನ್ನು ಕೊಡ್ತು. ಆ ತೀರ್ಪಿನ ಅನುಸಾರ ಈ ನಾಗಮೋಹನ ಆಯೋಗ ಒಂದು ವರದಿ ಮಾಡ್ತು. ಆ ನಾಗಮೋಹನ್ ದಾಸರು ಕೂಡ ನಮ್ಮ ಅಲೆಮಾರಿಗಳ ಬಗ್ಗೆ, ಸ್ಥಿತಿಗತಿಗಳ ಬಗ್ಗೆ ಬಹಳ ಆಳವಾದ ಅಧ್ಯಯನ ಮಾಡ್ಕೊಂಡಿರೋದ್ರಿಂದ ಅವರು CJ ಆಗಿರುವಾಗ ಅವ್ರು ಕೊಟ್ಟಿರುವಂಥ ತೀರ್ಪುಗಳನ್ನು ನೋಡಿಬಿಟ್ಟು ನಮಗೆ ಭಾಳ ಸಮಂಜಸವಾಗಿ ಇದುವರೆಗೂ ಯಾವುದೇ ಆಯೋಗ ಕೊಟ್ಟಿಲ್ಲ ಆ ಥರದಲ್ಲಿ ಏನು ಜನಸಂಖ್ಯೆ ನೋಡ್ದೇನೆ ಆದ್ಯತೆ ಮೇಲೆ ಕೊಡಬೇಕು ಅಂತೇಳಿ, ವಂಚಿತ ಸಮುದಾಯಗಳಿಗೆ ಮೊದಲನೇ ಪ್ರಿಯಾರಿಟಿ ಕೊಡಬೇಕು ಅಂತೇಳಿ ನಾಗಮೋಹನ್ ದಾಸ್ ವರದಿ ಕೊಟ್ಟಿತ್ತು. ಅದು 7ನೇ ತಾರೀಕು ಕೊಡ್ತು. ಕೊಟ್ಟಿದ ತಕ್ಷಣ ಅದು ಬಹಿರಂಗ ಆಯಿತು ವರದಿ. ಆವಾಗ ನಮ್ಮ ಏನು ಅದಕ್ಕೂ ಮುಂಚೆ ಎಡ ಬಲ ಎಲ್ಲ ಸೋದರರು ನಮಗೆ ಸಹಾಯ ಮಾಡಿದ್ದಾರೆ. ಯಾರು ಚಲವಾದಿಗರು ಇರ್ಬೋದು, ನಮಗೆ ಇವರು ಕೊಲಂಬೋ ಇರ್ಬೋದು, ಎಲ್ಲರೂ. 7ನೇ ತಾರೀಕು ವರದಿ ಬಂದಮೇಲೆ ಚರ್ಚೆ ಆಯಿತು, ನಮ್ಗೆ ಅಷ್ಟು ಬೇಕು, ಎಡ ಬಲ ಅಂತ ತಕರಾರು ನಡೆದಾಗ ನಮ್ಮ ಸಾಕ್ಷಿ ಪ್ರಜ್ಞೆ ಆದಂಥ ನಮ್ಮ ದೇವನೂರು ಮಹಾದೇವರು ಹೇಳಿದ್ರು, ನೋಡಿ ನೀವು ಎಡ ಬಲ BCD ಅಲ್ಲಿ ನೀವು ಹೊಂದಾಣಿಕೆ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟು ದಿನ ಸಿಕ್ಕಿದೆ, ಈಗೇನೋ ಇಷ್ಟು ವರ್ಷ ಆದಮೇಲೆ ನಿಮ್ಮ ಹೋರಾಟದ ಫಲವಾಗಿ ತ್ಯಾಗ, ನಮ್ಮ ಮಾದಿಗ ಸೋದರ ತ್ಯಾಗ ಬಲಿದಾನಗಳಾಗಿದ್ದಾವೆ, ಪಾದಯಾತ್ರೆಗಳು ನಡೆಸಿದ್ದಾರೆ, ಅದರಿಂದ ಸಿಕ್ಕಿದೆ, ನೀವು ಕಿತ್ತಾಡಬೇಡಿ, ಆದರೆ ಒಂದು ಎ ಗ್ರೂಪಲ್ಲಿ ಅದನ್ನು ಮುಟ್ಟಕ್ಕೆ ಹೋಗ್ಬೇಡಿ, ಅವ್ರ ಖಾತೆನೇ ತೆಗ್ದಿಲ್ಲ ಅಂತ ಹೇಳಿದ್ದಾರೆ. ಹಿಂಗೆಲ್ಲ ಇರುವಾಗ ಜಾತಕ ಪಕ್ಷಿ ಅಂತ ನಾವು ಕಾಯ್ಕೊಂಡು ಏನು 11ನೇ ತಾರೀಕು ನಾನು ಅಂಬಣ್ಣ ಆಮೇಲೆ ಬಸವಣ್ಣ ಇವರೆಲ್ಲ ಬಂದಿದ್ರು. ಬಂದು ನೋಡ್ರಿ, ಇವತ್ತು 35 ವರ್ಷದ ಹೋರಾಟ ಸಿಕ್ಕಿರ್ಬೋದು, ಇದು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿರ್ಬೋದು, ನಾಗಮೋಹನ್ ದಾಸ್ ವರದಿನೂ ಕೊಟ್ಟಿರ್ಬೋದು, ಇವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ನಾವು ಏನು ಸೆಷನ್ ಸ್ಟಾರ್ಟ್ ಆಗ್ತಾಯಿದೆ ನಾವು ಕೂರೋಣ, ಯಾಕಂದರೆ ಆ ಸೆಷನಲ್ಲಿ ನಾವು ಈ ಸೆಷನ್ ಒಳಗೆ ನಮ್ಗೆ ಅವರು ಜಾರಿ ಮಾಡಬೇಕು ಅಂತ ಕೂತಾಗ 14ನೇ ತಾರೀಕು 16ನೇ ತನಕ ನಾವು ಕಾಯ್ಕೊಂಡು ಕೂತಿದ್ವಿ. ಮತ್ತು ಮುಂದಕ್ಕೆ ಹೋಯ್ತು, ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಕೇಶವಮೂರ್ತಿ ಅವರೆಲ್ಲ ಇದ್ರು. ಆ ಮೆಸೇಜಲ್ಲಿ ಹೋಗಿ ತಕ್ಷಣ ಬೇಡ್ರಪ್ಪ ಅಂತೇಳಿ ನಮ್ಗೆ ಕರ್ಸಿ ಮಾತಾಡಿದ್ರು. ನಮ್ಗೆ 2 ದಿವಸ ಟೈಮ್ ಕೇಳಿದ್ದಾರೆ. ಯಾರು ಇವರು ಏನು ನಮಗೆ ವಿರೋಧ ಮಾಡ್ತಿರೋಂಥವ್ರು ತಂಗಡಿಗೆ ಅವರೆಲ್ಲ, ಅವ್ರಿಗೆಲ್ಲ ವಿಶ್ವಾಸಕ್ಕೆ ತೊಗೊಂಡು ನಾವು ಜಾರಿ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಕೇಳ್ಕೊಂಡಾಗ ಉಪವಾಸ ಕೂರ್ಬೇಡಿ ಅಂತ ನಾವಿದ್ವಿ. 19ನೇ ತಾರೀಕು 8 ಗಂಟೆಗೆ ಬಂತು ನಮಗೆ ಆದೇಶ. ಬಂದಾಗ ನಾವು ತಿಳ್ಕೊಂಡಿಲ್ಲ, ಯಾಕಂದರೆ ನಮಗೆ ಗೊತ್ತು ದೇವನೂರು ನಾವು ಎಲ್ಲರೂ ಹೇಳಿದ್ದಾರೆ ನಮಗೆ ಅಲೆಮಾರಿಗಳಿಗೆ ಕೈ ಹಾಕಲ್ಲ ಅಂತ. ಅಲ್ಲಿ ಬಂದಾಗ ನಾವೆಲ್ಲ ಮಾದಿಗ ಸೋದರ ತೊಗೊಂಡು ನಾನು ಕುಣಿದಾಡ್ತಾ ಇದ್ದೆ. ಆ 2 ನಿಮಿಷಕ್ಕೆ ಇಳಿಸಪ್ಪ ಇಳಿಸೋ, ನಮಗೆ ಸಿಕ್ಕಿದೆ, ನಿಮ್ಗೆ ಅನ್ಯಾಯ ಆಗಿದೆ ಅಂದರು. ಯಾರು ನಮ್ಮ ಬಸವರಾಜ್ ಕೋತಾಳು ಮತ್ತು ಇವರೆಲ್ಲ ಮಾರಪ್ಪರು ಇವರೆಲ್ಲ. ಯಾಕಣ್ಣ ಅಂತ ಹೇಳಿದ್ರೆ ನಿಮ್ಮನ್ನು ತೆಗೆದುಬಿಟ್ಟು ಅಲ್ಲಿ ಹಾಕಿದ್ದಾರೆ ಕಣೋ, ನಿಮಗೆ ಅನ್ಯಾಯ ಆಗಿದೆ ಅಂತ. ನಮ್ಗೆ ಆಕಾಶನೇ ಕಳ್ಸಿ ಬಿದ್ದಂಗೆ ಆಯ್ತು. ಕಾರಣ ಏನಂತ ಹೇಳಿದ್ರೆ ನಾವು ಸಿದ್ದರಾಮಯ್ಯನ ಹತ್ರ ಈ ಥರ ಒಂದು ಇದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಭಾಳ ನಾವು ಅವ್ರನ್ನ ಒಂದು ದೇವರಾಜ ಅರಸು ಥರ ನಾವು ನೋಡ್ತೀವಿ. ಸಿದ್ದರಾಮಯ್ಯನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಮೀಸಲಾತಿಯ ಫಲಾನುಭವಿ. ಯಾಕಂದ್ರೆ ದೇವರಾಜ ಅರಸು ಕೂಡ, ಬಟ್ ದೇವರಾಜ ಅರಸು ಅದರದ ಮೀಸಲಾತಿ ತಗೊಂಡು ಅವರು ಮುಖ್ಯಮಂತ್ರಿ ಆದರೆ ಬರೀ ಫಲಾನುಭವಿ ಆಗಲಿಲ್ಲ ಸ್ವಾಮಿ. ಅವರು ಏನು ಮಲ್ಲಿಕಾರ್ಜುನ್ ಖರ್ಗೆ, ಧರ್ಮ್ ಸಿಂಗ್, ಬಂಗಾರಪ್ಪ, ವೀರಪ್ಪ ಮೊಯ್ಲಿ, ಈವನ್ ಸಿದ್ದರಾಮಯ್ಯನಿಗೂ ಕೂಡ ಆ ಸಾಮಾಜಿಕ ನ್ಯಾಯನ ಹಂಚೋದ್ರ ಮೂಲಕ ವಾರಸುದಾರರಾಗಿದ್ರು. ನಾವು ಅದೇ ಹಾದಿಯಲ್ಲಿ ಸಿದ್ದರಾಮಯ್ಯ ನಮಗೆ ಬಂದು ನಮ್ಗೆ ನ್ಯಾಯ ಕೊಡ್ತಾರೆ ಅಂತ ಅನ್ಕೊಂಡ್ರೆ ಇಷ್ಟೊಂದು ಘನಘೋರ 49 ನಾವು ಅಲೆಮಾರಿ ಜಾತಿಗಳು, ಅದ್ರ ಜೊತೆಗೆ ಮತ್ತೆ ದಲಿತರ 10 ಜಾತಿಗಳು ಸೇರಿಸಿದ್ರಿ ನೀವು. ಆದರೂ ನಾವು ಇವ್ರು ಏನು ನಮಗೆ ಹಾಕ್ಕೊಟ್ಟಿದ್ರು ಬುನಾದಿ ಆಮೇಲೆ ಮಾರ್ಗದರ್ಶನ, ನಾವು ತಾಯಿ ಕನ್ನಡ ಪ್ರದರ್ಶಿಸಿ ನಮ್ಮ ಮಾದಿಗ ಸೋದರ ಜೊತೆಗೆ ಇಟ್ಕೊಂಡಾರೆ ಅವರು 10 ಜನ ಏನು ಭಾರ ಆಗಲ್ಲ ನಮಗೆ ಅಂತ ನಾವಿದ್ರೆ ನಮ್ಮದು ಕಿತ್ತಿ 78 ವರ್ಷ ನಮ್ಮದು ಪಾಲು ಅನ್ನೋದು ತಟ್ಟೆ ಕಳೆದೋಗಿತ್ತು, ಉದ್ಯೋಗ ಮರೆಯಾಗಿತ್ತು ಏನ್ರಿ. ಮತ್ತೆ ಜೊತೆಗೆ ನಮ್ಮ ಏನು ರಾಜಕೀಯ ಸ್ಥಾನಮಾನಗಳು ಯಾರೋ ಅಪಹರಿಸಿದ್ರು. ಈಗ ಅದು ನಮ್ಮ ತಟ್ಟೆಗಳು, ನಮ್ಮ ಉದ್ಯೋಗ, ನಮ್ಮ ಇದನ್ನ ಸಿಗೋವಂಥ ಕಾಲಕ್ಕೆ ನಿಮಗೂ ಗೊತ್ತೈತೆ ಸಿದ್ದರಾಮಯ್ಯವರೇ. ಯಾಕಂದ್ರೆ ನಿಮ್ಮಲ್ಲಿ ಅಲೆಮಾರಿಗಳು ನಾಟಕ ಆಡ್ತಿದ್ರು, ಭಿಕ್ಷೆ ಹೇಳ್ತಿದ್ರು ಅಂತ ನೀವು ಹೇಳ್ತೀರಿ. ನೀವಿದ್ದೂ ನಿಮ್ಮಿಂದ ನಾವು ಇದು ನಿರೀಕ್ಷೆ ಮಾಡ್ಬೋದ? ಭಾಳ ದೊಡ್ಡ ಅಪರಾಧ. ಈಗಲೂ ನಾವು ಹೇಳ್ತೀವಿ, ನಾವು ಹೋಗಲ್ಲ, ನಮಗಿಲ್ಲಿ ಬೀದಿಯಲ್ಲಿ ಇದ್ದಿದ್ದು ಏನು ಹೊಸದಲ್ಲ, 78 ವರ್ಷದಿಂದಲೂ ಬೀದಿಯಲ್ಲೇ ಇದ್ದೀವಿ. ಕಾಡು ಫಾರೆಸ್ಟ್ ಆಕ್ಟ್ ತಂದು ಹೊರಗೆ ಕಳ್ಸಿದ್ರಿ.
ಬೀದಿಗೆ ಬಂದಾಗ ಕಳೆದ 28 ವರ್ಷ ಜಾಗತೀಕರಣ ಬಂತು. ಎಲ್ರಿ ಸ್ವಾಮಿ ಹೋಗ್ಬೇಕು? ನಮ್ಮ ಪಾಡಿ ನಮ್ಮ ಕಾಡಲ್ಲಿ ಬಿಟ್ಟಿದ್ರೆ ನಾವು ಆರಾಮಾಗಿರ್ತೀವಿ. ಕಾಡು, ವನ ಸಂಪತ್ತು, ಪ್ರಾಣಿ ಸಂಪತ್ತು ಏನಾದ್ರು ಉಳಿದಿದೆ ಅಂದರೆ, ಉಳಿತಿತ್ತು ಅಂದರೆ ಅದು ಅಲೆಮಾರಿ ಬುಡಕಟ್ಟು ಜನಾಂಗ.
ಸರ್, ಮತ್ತೆ ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತ ಕೇಳೋದಿಲ್ಲ ಸರ್ ನಾವು. ಇವಾಗ ಅಫಿಷಿಯಲ್ ಆಗಿ ನಿಮಗೆ ಒಳ ಮೀಸಲಾತಿ ಜಾರಿಯಾಗಿದೆ ಸರ್. ಇಷ್ಟು ವರ್ಷಗಳಿಂದ ತಾವೆಲ್ಲ ಹಿರಿಯರು ಏನಿದ್ರು ಶ್ರಮ ಪಟ್ಟಿದ್ದಕ್ಕೆ ಒಂದು 100ಕ್ಕೆ 100% ಒಳ್ಳೆಯದಾಗಿದೆ ನಿಮಗೆ. ಇನ್ನೂ ಒಂದು ಕೊರತೆ ಇದೆ, ಬಟ್ ರಾಜ್ಯಪಾಲರ ಅಂಗಳಕ್ಕೆ ಹೋಗಿಲ್ಲ ಇದು. ಬಟ್ ಇದು ಅಫಿಷಿಯಲಾಗಿ ಇನ್ನೊಂದು ಮೀಟಿಂಗ್ ಮಾಡಿ ಇದನ್ನು ಯಶಸ್ವಿ ಮಟ್ಟದಲ್ಲಿ ಆಗೋ ಥರ ಮಾಡ್ಬೋದಾ ಸರ್?
ಖಂಡಿತ ಮಾಡ್ಬೋದು. ನಮ್ಗೆ ಅಚಲಾದ ನಂಬಿಕೆ ಇದೆ. ಯಾಕಂದರೆ ಮಾದಿಗರ ಸಹೋದರರು ಪಣ ತೊಟ್ಟು ಇಟ್ಟಿದ್ದಾರೆ. ಬರೀ ನಾವು ಹೋಗೋ ನಿಮಗೆ ಸಿಕ್ಕಿದೆ ಅಂತ ನಾವು ಬೀಗಲ್ಲ, ನಿಮಗೆ ನ್ಯಾಯ ಸಿಗೋರ್ಗೆ ಹೋಗಲ್ಲ ಅಂತ. ಅದಕ್ಕೇನು ಕಾನೂನಲ್ಲಿ ಹೋರಾಟ ಆಗಬೇಕು. ಮತ್ತು ಈ ಮಂತ್ರಿಮಂಡಲಕ್ಕೆ ಮತ್ತು ಬೇರೆ ಯಾರು ಬುದ್ಧಿಜೀವಿಗಳಿಂದ ಮತ್ತು ಬೇರೆ ಬೇರೆ ಮಾರ್ಗದಿಂದ. ಅರೆ, ನಾವು ಹೇಳೋದಲ್ರಿ, ಇವತ್ತು ನಾಳೆ ನಿಮ್ಗೆ ಇಡೀ ಪ್ರಪಂಚ ಇವತ್ತು ನೋಡ್ತಾ ಇದೆ ಅಲೆಮಾರಿಗೆ ಆಗಿರೋ ಅನ್ಯಾಯಕ್ಕೆ. ಹಾಗಾಗಿ ನೀವು ಮನಸ್ಸು ಅರ್ಥ ಮಾಡಿಕೊಂಡು ನೀವು CMನ್ನ ಒಂಚೂರು ಇಕ್ಕಟ್ಟಿಗೆ ಸಿಲುಕಿಸ್ದಂಗೆ ಯಾರು ಕೊಲಂಬಗಳಿದ್ದಾರೆ, ಬಲ ಸಮುದಾಯದ ನನ್ನ ಬಂಧುಗಳಿದ್ದಾರೆ, ನೀವು ಮಾಡಿದ್ರೆ ನೀವು ಚರಿತ್ರೆಯಲ್ಲಿ ಉಳಿತೀರಿ. ಅದನ್ನು ಮಾಡ್ತೀರಾ? ಮಾಡಲಿಲ್ಲ ಅಂದರೆ ಮಾಡಿಸ್ತಾರೆ ನಮ್ಮ ಸಹೋದರ ನನ್ನ ಅಚಲ ನಂಬಿಕೆ ನಮಗಿದೆ.
ಸರ್, ಆಗಿನಿಂದ ನೀವೇನಿದ್ರೋ ಇಷ್ಟು ಬಳಗ ಏನಿದೆಯೋ ಆಗಿನಿಂದ ಈಗ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಾ, ಮುಂದೆನೂ ಹೋರಾಟ ಮಾಡ್ಕೊಂಡು ಬರ್ತೀರಾ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬಟ್ ರಾಜ್ಯ ರಾಜಕಾರಣಕ್ಕೆ ಬರೋದಾಗಲಿ, ಒಂದು ಶಾಸಕರು, ಒಂದು MLC, ಒಂದು ಸೆಂಟ್ರಲ್ ಮಿನಿಸ್ಟರ್ಗಳಾಗೋದಕ್ಕೆ ಆಸಕ್ತಿನೇ ಎಲ್ಲೋ ಕಡಿಮೆ ಇದೆ ಅನಿಸ್ತಾ ಇದೆ ಸರ್. ಅದ್ರ ಬಗ್ಗೆ ತಮ್ಮ ಅನುಭವ, ಎಕ್ಸ್ಪೀರಿಯನ್ಸ್ ಹೇಳಿ ಸರ್. ಇನ್ನೂ ಹಿಂದೆನೇ ಇದ್ದಾರೇನೋ ಅನಿಸುತ್ತೆ ಸರ್.
ಖಂಡಿತ ಸರ್, ಖಂಡಿತ. ಆ ನಿರೀಕ್ಷೆಗಳೆಲ್ಲ ನಮ್ಮ ಕಣ್ಣೆದುರುಗಡೆ ಚಲನೆಯಲ್ಲಿ ಇದ್ವು. ಯಾಕಂದರೆ ಈ 1% ಮೀಸಲಾತಿ ಬರೋದ್ರ ಜೊತೆಗೆ ನೆಕ್ಸ್ಟು ನಮ್ಮ ಮಾದಿಗರ ಸಹೋದರರಿಗೆ ಏನು ಇವತ್ತು ಆಳುವಂಥವ್ರು ಇವತ್ತು ಅಳಿವಿನಂಚಲ್ಲಿ ಭಾಳ ಶೋಷಣೆ ಆಗಿದ್ರು. ಈ 6%ಯಿಂದ ಅವರು ಈಗ ಹೇಳಿದ್ರು ನಮ್ಮ ನಾಯಕರು, ನಾವು ಅವ್ರು ಫಸ್ಟ್ ಅವ್ರದ್ದು ಹೇಳಿಲ್ಲ, ನಾವು ಫಸ್ಟು ನಮ್ಮ ಅಲೆಮಾರಿ ನಮ್ಮ ಸೋದರರಿಗೆ ನಾವು ನೋಡ್ತೀವಿ, ಎಲ್ಲ ರಂಗದಲ್ಲೂ, ರಾಜಕೀಯ ರಂಗದಲ್ಲೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಆಮೇಲೆ ನಾವು ಬೆಳಿತೀವಿ ಅಂತ. ಅವ್ರದ್ದೊಂದು ಮಹಾಶಕ್ತಿ ನಮಗೆ ಸಿಕ್ಬಿಟ್ಟಿದೆ ನಮಗೆ ಭೀಮ ಬಲ ಬಂದಿದೆ. ನಾನು ಇವತ್ತು ಚಲವಾದಿ ಮತ್ತು ಕೊಲಂಬಲು ಕೇಳೋದು, ನೀವು ಕೊಡಿ, ಯಾಕಂದರೆ ನಿಮ್ಮ ನಿಜಾಲು ನಿಮ್ಮ ಹೆಂಡತಿ ಮಕ್ಕಳಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ ನಿಮ್ಮ ದೊಡ್ಡ ಇದು ಸಿಗುತ್ತೆ. ಇಲ್ಲಾಂದರೆ ಇದು ಒಂದು ಇತಿಹಾಸದಲ್ಲಿ ಕಪ್ಪು ಪಟ್ಟಿಗೆ ಸೇರ್ತೀರಿ. ಆದರೆ ಅವ್ರು ಬರಲಿಲ್ಲ ಅಂದ್ರೂ ನಮಗೆ
ಸರ್, ಕಡೆಗೆ ಇದು ಸರ್, ಇನ್ನೊಂದು ಮೀಟಿಂಗ್ ಮಾಡಿ ಈ ಸಮಸ್ಯೆ ಬಗೆಹರಿಸ್ಬೋದಲ್ವ ಸರ್?
100% ನೋಡಿ, ನಮ್ಗೆ ಅಚಲವಾದ ನಂಬಿಕೆ ಇದೆ, ಅವ್ರು ನಮಗೆ ಜೊತೆಗಿದ್ದಾರೆ. ಇಲ್ಲಿಂದ ನ್ಯಾಯ ತಗೊಂಡೇ ಹೋಗೋದು, ಅವರು ಕೂಡ ಅಷ್ಟೇ ಅಚಲವಾಗಿದ್ದಾರೆ.
ಜಯವಾಗಲಿ.
ನೀಡಲೇಬೇಕು, ನೀಡಲೇಬೇಕು. 1% ಮೀಸಲಾತಿ ನೀಡಲೇಬೇಕು, ನೀಡಲೇಬೇಕು. 1% ಮೀಸಲಾತಿ. ಅಲೆಮಾರಿ ಜನಾಂಗಕ್ಕೆ 1% ಮೀಸಲಾತಿ. ಅಲೆಮಾರಿ ಜನಾಂಗಕ್ಕೆ 1% ಮೀಸಲಾತಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಭೀಮ್! ಜೈ ಭೀಮ್! ಜೈ ಭೀಮ್!